ನಮಸ್ಕಾರ ರೀ ಗೌಡ್ತಿಯವ್ರ.
ನಮಸ್ಕಾರ ಬಾರಪ್ಪ.
ನಮಸ್ಕಾರ, ಆರಾಮದಾರಿಲ್ಲ?
ಹ್ಞೂ ಆರಾಮದೀವಪ್ಪ.
ಗೌಡ್ತಿಯವ್ರ, ನಿಮ್ ನೋಡ್ರಿ ನನ್ನ ಜೀವ ಮರಾಮರ ಅನ್ನಕತೈತಿ ನೋಡ್ರಿ.
ಅಲ್ಲಪ್ಪ.
ಊರಾ ನಿಮ್ದು ಎಂತ ಮನಿತಾನ್ರಿ, ಊರಾ ನಾಲ್ಕು ಮಂದಿ ನ್ಯಾಯ ಹೇಳೋ ಮನಿತಾನ್ ನಿಮ್ಮದ. ಆದ್ರೆ ಏನ್ ಮಾಡೋದು, ಎಲ್ಲಾ ವಿಧಿ ಆಟ.
ಇರ್ಲಪ್ಪ, ಬಂದದ್ದು ಅನುಭವ್ಸಾಕ ಬೇಕ.
ಆದ್ರ ನಿಮ್ಮ ಸೊಸಿ ಹಿಂಗದಾಳತ್ತೇಳಿ ನಾ ಕನಸಿನ ಸಹ ಕಂಡಿದ್ದಿಲ್ರಿ.
ಅಲ್ಲಪ್ಪ ಶೆಟ್ಟಿ, ನನ್ ಸಸಿ ಎಲ್ಲಾ ನನ್ ಜೊತೆ ಚಲೋನ ಇದ್ದಳು. ಆದ್ರ ಕೆಡ್ಸಾರು ಹಾಲ್ನ್ಯಾಗ ಹುಳಿ ಹಾಕಾರು ನಿಮ್ಮಂತಾರ ಇರ್ತಾರಲ್ಲ, ನಿಮ್ಮಂತಾರ ಎಲ್ಲಾ ಮನಿ ಮುರ್ದ್ ಇಡ್ತಾರ.
ಸರ, ನೀವ್ ಹೇಳಿದೇವ ಬರೋಬ್ಬರಿ ಐತ್ರಿ. ಆದ್ರ ನಿಮ್ಮ ಸೊಸಿಗೆ ನಾ ಸಹಾಯ ಮಾಡಿದ್ದ ಬೇರೆ ರೀ. ಆದ್ರ ಆಕಿ ನಿಮ್ಮನ ಮನಿ ಬಿಟ್ಟು ಹೊರಗೆ ಆಗ್ತಾ ಅನ್ನೋದು ನನಗೂ ಗೊತ್ತಿರ್ಲಿಲ್ರಿ ಇದು.
ಹೌದಪ್ಪ, ಯಾರನ್ನ ಹೊರಗ್ ಹಾಕ್ತಾರನೋ ಯಾರ ಮನ್ಯಾಗ ಇಟ್ಕೋತಾರ ಯಾರಿಗ್ ಗೊತ್ತಿತ್ತು? ನೀವೊಂದ್ ಸ್ವಲ್ಪ ಚಂದಂಗಿದ್ರ ನನ್ ಸಸಿ ಚಂದಂಗೆ ನಡ್ಕೋತಿದ್ಲು ನನ್ ಜೊತೆ. ಆದ್ರ ಪೂರಾ ಹದಗೆಡ್ಸಿಟ್ರಿ ನಮ್ ಬಾಳೆನ ನೀವು. ಈಗ ಬಂದ್ ನನಗ ಸನುಕೂಲ ಹೇಳಾಕ್ ಬಂದದಿ, ಮತ್ತ್ಯಾಕ್ ಬಂದದಿ, ಮತ್ತೆ ನಳಗಾಲ್ ಮಾಡ್ಬೇಕಂತದಿ. ಇಲ್ಲೊಂದ್ ಬಂದ ಸುಖದಿಂದ ಅರ್ಧ ರೊಟ್ಟಿ ತಿನ್ನಾಕತ್ತೀವ್ ನೀ, ಹೋಗಿಲ್ಲಿದ್.
ಗೌಡ್ತಾರ, ಆಗಿ ನಂಗ ಅಳಗಾಲ ಹಚ್ಚಾಕ್ ಬಂದಿಲ್ರಿ. ನಿಮ್ಮ ಅನ್ನದ ಋಣ ನನ್ನ ಮ್ಯಾಲ ಬಾಳ ಐತ್ರಿ. ನಿಮ್ಮ ಮನ್ಯಾಗ ಬಡ್ಡಿ ಹಿಡ್ದ ದುಡ್ದಾವ್ರಿ ನಾ. ನೀವೆಂದ್ ಮನಿ ಬಿಟ್ಟು ಬಂದಾರಲ್ಲ, ಆ ಮನ್ಯಾಗ ನೆಮ್ಮದಿ ಶಾಂತಿ ಯಾವುದೂ ಇಲ್ರಿ. ನಿಮ್ಮ ಸೊಸಿ ಇದ್ದಕ್ಕೆ ತನ್ನ ಗಂಡಗ ಕುಡಿಬೇಡ ತಿಳ್ತಿಳಾಗ ನೀವು ಇದ್ದಾಗ, ಈಗ ಆ ಶಂಕರ್ಯಾಣ ಸಂಬಂಧ ತನ್ನ ಗಂಡಗ ಫುಲ್ ಕುಡಿಸಿ ಮನ್ಯಾಗ ಮನಗಸ್ತಾಳ್ರಿ.
ಏನ ನನ್ನ ಮಗಗ ದಾರು ಕುಡ್ಸಾಕತ್ತಾಳ?
ಹೌದ್ರಿ ಗೌಡ್ತಾರ.
ಅಲ್ಲಪ್ಪ, ಮನಿಗ್ ಹೊರಗ್ ಹೋದ್ರ ಕುಡ್ಕೊಂಡ್ ಬರ್ತಾನ್ರಿ ಅತ್ತಿ ಅತ್ ನನಗ ಅವ್ನ್ ನ್ಯಾಯ ಹೇಳಕಿ. ಈಗ ತಾನ ಕುಡಿಸ್ತಾಳ ಅಂದ್ರ ಇದ್ರ ಹಿಂದ್ ಏನಾರೇ ಉದ್ದೇಶ ಐತೆನಾ?
ಆಗ ಗೌಡ್ರನ ಊರಾಗ ಕುಡ್ದು ಎಲ್ಲೇ ಮಕ್ಕೊಂದ್ರು ತಂದ ಮನಿಗ್ ನಾ ಮನಗಸ್ತಿದ್ನಿ. ಈಗ ಮನಿಗೆ ತಂದ್ ತಂದ್ ಕೊಡತ್ತೇಳಿ ನನಗ್ ಹೇಳ್ತಾಳ್ರಿ. ನಾನ ತಂದ್ ಕೊಟ್ಟಾಗ ಗಂಡ ಕುಡಿಸಿ ತಾ ಮನಗಸ್ತಾಳ.
ಹಂಗಾದ್ರ ನನ್ನ ಮಗನ ಈ ರೀತಿ ಮಾಡ್ಯಾಳ?
ಹೌದ್ರಿ ಗೌಡ್ತೇವ್ರ.
ನನ್ನ ಮಗ ಊಟ ಮಾಡ್ತಾನೋ ಇಲ್ಲೋ, ಏನ್ ಮಾಡ್ತಾನೋ ಏನೋ, ನನಗಂತೂ ಅವಂದ ಚಿಂತೆ ಆಗೈತ್ ಹೋಗೈತಿ.
ನಿಮ್ ಮಗಗ ಅನ್ನದ ಅಗಳಂತೂ ಹೊಟ್ಟೆಯಾಗಿಲ್ರಿ. ಬರೇ ಇವತ್ತಿದ್ರು ಬರೇ ಸರಿ ರೀ, ಬರೇ ದಾರು ಕುಡಿಸೋದು ಮನಗಸೋದು ಮಾಡಾಕತ್ತಾಳ್ರಿ. ಆ ಸಂಕಟ ತಾಳ ಅರ್ಕ ನಿಮ್ ಮುಂದ್ ಹೇಳ್ಬೇಕಂತ ಇಲ್ಲಿವರೆಗೆ ಬಂದನ್ರಿ. ನಿಮ್ ಮನ್ಯಾಗ ಕೆಲ್ಸಕ್ಕದಾನ್ರ ಶಂಕ್ರ್ಯಾರಿ, ಆ ರೀ, ಅವನ ಕೈಯಾಗ ರೊಕ್ಕ ಬೆಳ್ಳಿ ಬಂಗಾರ ಎಲ್ಲಾ ಅವನ ಗೌಡನ್ ಮಾಡಿಟ್ಟಾಳ್ರಿ. ಈಗ
ಅಂದ್ರ ನನ್ನ ಮಗನ ಕಾಲ್ ಕಸ ಮಾಡಿ ಆ ಆಳ್ ಮಗ ಶಂಕರ್ನ್ಯಾನ ಕೈಯಾಗ ಎಲ್ಲಾ ಕೊಟ್ಟಾಳನ?
ಒಂದ್ ದುಸಕ್ಕತ್ರ ಹೊರಗ್ ಕೆಲ್ಸಕ್ಕಂತೂ ಕಳ್ಸಂಗಿಲ್ರಿ ಅವನು. ಬರೀ 24 ತಾಸ ಅವ್ನು ಕರ್ಕೊಳ್ಳೋದು, ಬೆಡ್ರೂಮ್ ಮನ್ಯಾಗ ಕೂತ್ ಮಾತಾಡುದು, ಬರೀ ಅದನ್ ಬಿಟ್ರೆ ಮತ್ತೊಂದು ಕೆಲಸ ಇಲ್ರಿ ನಿಮ್ ಸೊಸಿಗೆ.
ಹೌದಾ?
ಹೊರಗ್ ನಿಂತು ನಾ ಯಾವ್ದಾರ ಕೆಲಸ ಕೇಳ್ಬೇಕಂದ್ರ ನಿಮ್ ಸೊಸಿ ಬಂದ್ ನನ್ ಕೂಡ ಮಾತಾಡಂಗ ಇಲ್ರಿ. ಏನ್ ಮಾಡ್ಕೋತಿ ಮಾಡ್ಕೋತಾಳ್ರಿ.
ಅಂದ್ರ ನನ್ ಮಗನ ಕಾಲ್ ಕಸ ಮಾಡಿ ಆ ಶಂಕರನ್ ಕೈಯಾಗ ಎಲ್ಲಾ ಅಧಿಕಾರ ಕೊಟ್ಟಾರನ? ಅಲ್ಲಪ್ಪ, ಎತ್ತು ಕೂಡಿ ನನ್ನ ಮಗ ಸಸಿ ಚಂದಂಗಿರ್ಲಿ ಅಂತ ಹೇಳಿ ನನ್ನ ಮನಿ ಬಿಟ್ಟು ಆದ್ರನು ಅವ್ರ ಸುಖವಾಗಿರ್ಲಿ ಅಂತ ದಿವ್ಸ ದೇವ್ರಿಗೆ ಬೇಡ್ಕೋತಾನ. ಆದ್ರ ಹಿಂಗ್ ಮಾಡಾಕತ್ತಾಳ ಆಕಿ. ಇದಕ್ ಏನ್ ಮಾಡ್ಬೇಕು ಮುಂದ?
ಗೌಡ್ತ್ಯಾರ, ಇದಕ್ಕೊಂದ್ ಏನಾರ ಪರಿಹಾರ ಮಾಡ್ಬೇಕಂದ್ರ ನನಗೆ ಐಡಿಯಾನ ಹೊಳಿವಾತ್ರಿ.
ಏನ್ ಪರಿಹಾರ ಮಾಡೋದು?
ಹಾ ಗೌಡ್ತ್ಯಾರ, ಶಂಕ್ರ್ಯಾಗ ಒಂದ್ ಮದ್ವಿ ಮಾಡಿಬಿಟ್ರ.
ಹಾ ಶೆಟ್ಟಿ, ಒಳ್ಳೆ ಉಪಾಯ ಹುಡುಕಿದೆ ಅದನ್ನ. ಶಂಕರಾಗ ಒಂದ ಮದ್ವಿ ಮಾಡೋನು, ಆಗಾರ ಆಕಿ ನನ್ನ ಮಗನ್ ಜೋಡಿ ಚಲೋ ಇರ್ತಾಳ, ಅದನ್ನಾರ ನೋಡೋನು.
ಅಟ್ಟ ಮಾಡೋಣ್ರಿ, ಶಂಕ್ರ್ಯಾಗ ಒಂದ್ ಮದ್ವಿ ಮಾಡಿ ತಕೋರಿ ನೀವು.
ಅಷ್ಟ ಮಾಡೋನು. ಹ್ಮ್
ಶಂಕ್ರ್ಯಾಗ ಗೌಡ್ತಿಂದ ದೂರ ಹಾಕಣ್ರಿ, ಮತ್ ನಿಮ್ ಸಂಸಾರ ಚಲೋಣ ಆಕೈತ್ರಿ.
ಹ್ಮ್ ಆಯ್ತಾಯ್ತು, ಇವತ್ತಿಂದ ಶಂಕರಾಗ ಒಂದ್ ಹೆಣ್ ನೋಡಿ ಪಾಟ್ನ ಒಂದ್ ಮದ್ವಿ ಮಾಡ್ಬಿಡೋನು.
ಶಂಕ್ರ್ಯಾಗ ಹೆಣ್ಣ ನಾನ ನೋಡ್ತೇನ್ರಿ, ನೀವು ತಲೆನ ಕೆಡಿಸ್ಕೋಬೇಡ್ರಿ.
ಹಾ ಅಷ್ಟ್ ಮಾಡಪ್ಪ, ಪುಣ್ಯ ಕಟ್ಕೊ ನೋಡ, ಅಷ್ಟ್ ಮಾಡಿ.
ಆಯ್ತ್ರಿ ಗೌಡ್ತಾರ, ಇದೊಂದರ ಉಪಕಾರ ನನಗೆ ಹೇಳಿರ್ಲೆ ಅಷ್ಟು ಮಾಡ್ತೇನ್ರಿ.
ಆಯ್ತಪ್ಪ ಆಯ್ತಪ್ಪ, ಅದನ್ನ ಲಗುಟ್ ಮಾಡ. ಹಾ, ಆದಷ್ಟು ಮಟ್ಟಿಗೆ ಅದ್ ಏನ್ ಆಕತಿ ಆಗ್ಲಿ, ನಾ ಖರ್ಚು ಕೊಡ್ತೇನೆ ಅದನ್ನ.
ಆಯ್ತ್ರಿ
ಹಾ ಆಯ್ತಾಯ್ತು.
ಆಯ್ತು, ಈಗ ನಾ ಅದನ್ನ ವ್ಯವಸ್ಥೆ ಮಾಡ್ತೇನ್ರಿ. ಹೋಗಿ ಹಂಗಾರೆ ಹೆಣ್ಣು ನೋಡಿದ್ರೆ ಹೋಗಿ ಬಲ್ರಿ, ಹೋಗಿ ಬರ್ತೀನಿ ಗೌಡ್ತಾರ, ನಮಸ್ಕಾರ ರೀ.
ಹಾ ನಡಿಯಪ್ಪ. ಹ್ಮ್ ಹಾ ಹೋಗಿ. ಶೆಟ್ಟಿ ಸುಮಾರಿದ್ರುನು ನಮ್ ಮನೆಗೆ ಒಂದ್ ದಾರಿ ಹುಡುಕ್ಯಾನ. ಈ ದಾರಿ ಬಾಳ್ ಚಲೋ ಐತಿ. ಇದ ದಾರ್ಯಾಗ ನಡ್ದ ಅವಂಗೊಂದ್ ಮದ್ವಿ ಮಾಡಿದ್ರ ಬಾಳ್ ಚಲೋ ಆಕತಿ. ಅವನು ಹೆಂಡ್ರ ಮಕ್ಕಳ ಅಂತೇಳಿ ಬಾಳೆಕ್ ಹತ್ತಾನ. ಆಕೆ ಅವ್ ಬಾಳೆಕ್ ಹತ್ತಿದ್ ನೋಡಿ ಈಕಿ ಗಂಡನ್ ಜೋಡಿ ಚಂದ ಇರ್ತಾಳ. ಇಷ್ಟ್ ಮಾಡಿದ್ರ ಸಾಕ್ವಾ, ನನ್ನ ಮಗ ಸೊಸಿ ಮೇಟಿಗೆ ಹತ್ರ ಸಾಕ್, ಅಷ್ಟ ಬೇಡ್ಕೋತನ.
ಅಲ್ಲ, ದೊಡ್ಡ ಗೌಡ್ತಿನ ಹೊರಗೆ ಹಾಕಿ ಸಣ್ಣ ಗೌಡ್ತಿ ಊರಾಗ ನಾನಾ ಗೌಡ್ತನಂಗೆ ಮಿರಿಯಾಕತ್ತಾಳ. ಆ ಶಂಕ್ರ್ಯಾನ ಕೈಗೊಂಬಿ ಮಾಡ್ಕೊಂಡ್ಬಿಟ್ಟಾಳ. ಹಿಂಗಾದ್ರೆ ಶಂಕ್ರ್ಯ ಮೆಟ್ಟಿಗೆ ಹತ್ತದಿಲ್ಲ ಯಾಕತ್ತಿಪ್ಪ? ಈಕಿದು ಕುತಂತ್ರ ಶಂಕ್ರ್ಯಾಗ ಗೊತ್ತಿಲ್ಲ. ತನಗೊಂದು ಕೂಸು ಆಗುತ್ತಕ ಶಂಕ್ರ್ಯಾನ ಬೇಕತ್ತಾಳ. ನಾಳೆ ಒಂದು ಕೂಸು ಹುಡಿತಂದ್ರ ಶಂಕ್ರ್ಯಾನ ಒದ್ದು ಹೊರಗೆ ಹಾಕಿ ಶಂಕ್ರ್ಯ ಬೀದಿ ಪಾಲಾಕೈತಿ. ಪಾಪ ಅಲ್ರಿ ಶೆಟ್ರ, ನನ್ ಹೆಂಗಾರ ಮಾಡಿ ಮೆಟ್ಟಿಗೆ ಹಚ್ಚ್ರಿ, ದುಡ್ಕೊಂಡ್ ಅಡ್ತಿತ್ತನ್ರಿ, ನನಗೂ ಒಟ್ಟ ಏನಾರ ಮಾಡ್ರಿ ಅಂತೇಳಿ ಆಸೆ ಪಟ್ಟು ಬಂದೈತಿ. ಶಂಕ್ರ್ಯಾನ ಕೈ ಬಿಡೋದು ಬೇಡ. ಶಂಕ್ರ್ಯ ಹೆಂಗಾರ ತಲೆ ತುಂಬಿಸಿ ಗೌಡ್ತಿ ಅಂದ್ರೆ ಶಂಕ್ರ್ಯಾನ ದೂರ ಮಾಡಿ ಮದ್ವಿ ಮಾಡ್ರ ಆತ. ಬಟ್ ಇದನ್ನ ವಿಚಾರ ಮಾಡ್ರ ಆತ್. ನಾ ಶಂಕ್ರ್ಯ ಇಲ್ದಾನ ನೋಡ್ತೀನಿ ಮಗ, ಯಾಕಾಡು ಕಾಣವಲ್ಲ ಇರ್ಲಿ. ಹಾ ಇಲ್ಲೇ ಅದಾನ, ಹೋಗಿ ಮಾತಾಡ್ತನಟ.
ಏನ್ ಸೆಟೆ ಮಾತಾಡ್ಬೇಕು ಬಾ ಅಂತ ಕರ್ದಿದ್ದಿ?
ನೋಡಿ ಶಂಕರ, ನಿಂತಕ ವಿಷಯ ಮಾತಾಡೋತಿ, ಅದಕ್ಕ ಬಂದಿನ್ಯ.
ಏಯ್, ನಾಲಿಗೆ ಬಿಗಿರ್ದ್ ಮಾತಾರ. ಶಂಕ್ರು ಪಂಕ್ರು ಅನ್ನಂಗಿಲ್ಲ, ಶಂಕ್ರು ಅಂತ ಕರಿಬೇಕ. ಯಾಕೆ ಹೇಳು? ಈ ಆಸ್ತಿಗೆ ಗೌಡನ.
ಹಾ ನೋಡಿ ಶಂಕರು, ನೀ ಹೇಳ್ದಂಗೆ ಕಿಮ್ಮತ್ ಕೊಟ್ಟ ನಿನಗೆ ಶಂಕರು ಅನ್ನತ್ತನ.
ಹಿಂಗ ಬಾ ಹಾದಿಗೆ.
ನಾ ಹೇಳೋ ವಿಷಯ ಸ್ವಲ್ಪ ಪೂರಾ ಪೂರಾ ಕೇಳ.
ಹೇಳ.
ಏನ ನೋಡಿ ಶಂಕರು, ನೀ ಗೌಡ್ತಿ ಕೂಡ ಇದ್ದಿದ್ದು ನನಗೂ ಖುಷಿ ಐತೆ. ಯಾಕಂದ್ರ ನಾನು ಒಂದು ಹೊಟ್ಟೆಗಿಂದ ಮಾತು ಹೇಳ್ತಾನ, ಮೊದಲ ಆ ವಿಷಯ ಕೇಳಿ.
ನೋಡು, ಗೌಡ್ತಿ ನನ್ನ ಇಷ್ಟಪಟ್ಟಾಳ, ಅದಕ್ಕ ಆಕಿನ ಇಟ್ಕೊಂಡೀನಿ. ಏನ ಆಕಿದು ನಂದು ನೀ ಮಾತಾಡಕ್ ಹೋಗ್ಬಾರ. ನಿಂದೇನ್ ಕೆಲಸ ಐತಿ ಅಟ್ಟ ಮಾತಾಡ.
ನೋಡಿ ಶಂಕರು, ನೀ ಹೇಳ್ದಂಗ ಗೌಡ್ತಿನ ತಂದು ಒಪ್ಪಿಸಿದವ ನಾನ. ಈ ವಿಷಯ ಯಾಕೆ ಹೇಳತ್ತೇನಂದ್ರ, ಗೌಡ್ತಿ ನೀನು ಕೂಡ ಎದಕ್ಕ ಇರಾಕ್ ಹೊನ್ಸಕ್ಕೆ ಅನ್ನೋದು ನಿನಗೇನ ಗೊತ್ತಿಲ್ಲ. ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊ, ನೀನು ಬಡ ಮನುಷ್ಯ. ಮೊದಲು ನೀ ಹೆಂಗ್ ಬಂದಿದ್ದಿ, ಒಂದ್ ಕೆಲಸ ಕೊಡ್ರಿ, ನಿಮ್ಮಿಂದ ಪುಣ್ಯ ಹತ್ತತ್ರಿ ಅಂತ ಬಂದಿದ್ದಿ. ಆದ್ರ ಗೌಡ್ರ ಮಾತ್ ಕೇಳಿ, ಗೌಡ್ತಿ ದೊಡ್ಡ ಗೌಡ್ತಿ ಮಾತ್ ಕೇಳಿ ನೀನು ಕೆಲಸ ಇಟ್ಕೊನಿ. ನೀ ಹೇಳ್ದಂಗ ಕೆಲ್ಸಕ್ಕೂ ಇದ್ದಿ. ಆದ್ರ ಈಗ ಸಣ್ಣ ಗೌಡ್ತಿ ಮಾತ್ ಕೇಳಿ ಗೌಡ್ತಿ ಕೂಡ ನೀನು ಬೆಳೆದಿ. ಆದ್ರ ಹೇಳುದು ಸ್ವಲ್ಪ ವಿಚಾರ ಮಾಡ. ಸಣ್ಣ ಗೌಡ್ತಿಗೆ ಒಂದು ಹೊಟ್ಟೆ ಕೂಸು ಹುಟ್ಟತಕ್ಕ ಅಂತೇಳಿ ನೀನ್ ಇಟ್ಕೊಂಡಾಳ. ನಾಳೆ ಅದ ಒಂದು ಕೂಸು ಆತಂದ್ರ ನೀನ್ ಹೊರಗೆ ಹಾಕ್ತಾಳ. ಅವಾಗ ಏನ್ ಮಾಡ್ತಿ?
ನೋಡ್ ಶೆಟ್ಟಿ, ಹೆಣ್ಣು ಹೊಣ್ಣು ತಾನಾಗೆ ಒಲವು ಬರ್ಬೇಕತ್ತಾರ. ಆದ್ರ ನನ್ ಜೀವನದಾಗ ಅದು ತಾನಾಗೆ ಒಲವು ಬಂದೈತಿ. ಅಲ್ಲ, ನನ್ಗೇನ್ ಕಮ್ಮಿ ಮಾಡ್ಯಾಳ ಹೇಳಕ್ಕಿ? ನಾ ಬೇಕಂದಾಗ ಬಂಗಾರ, ಬೇಕಂದಾಗ ರೊಕ್ಕ ರೂಪಾಯಿ ಏನೆಲ್ಲ ಮಾಡ್ಯಾಳ. ಅದ್ರಾಗ ನನ್ನಿಂದ ಆಕಿ ಹೊಟ್ಯಾಗ ಒಂದ್ ಮಗು ಹುಡ್ತೈತಿ ಅಂದ್ರ ಇದಕ್ಕಿಂತ ಖುಷಿ ಪಡೋ ಬಗ್ಗೆ ಇನ್ಯಾರಿಗೆ ಐತಿ? ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಏನಂದ್ರ, ನಾಳೆ ನನ್ನ ಮಗ ಸಾಹುಕಾರಾಗಿ ಮೆರಿತಾನ. ನಾ ಸಾಯ್ತಕ ದುಡಿದ್ರು ನನ್ನ ಮಗನ ಶ್ರೀಮಂತ ಮಾಡಕ್ ಆಗಲ್ಲ. ಈಗ ದೇಶದಿಂದ ಏನಾಯ್ತು ಶೆಟ್ಟಿ?
ನೋಡಿ ಶಂಕ್ರು, ಗೌಡ್ತಿ ತನ್ನ ಗಂಡನ ಕೂಡ ಇದ್ದ ಕೂಸ ಒಂದು ನಿನಗ ಹಡದ್ಲಚ್ಚಕ ಬಸರ್ ನಿಂದು ಹೆಸರು ಅವಂದಾಕೈತಿ. ನಾಳೆ ಊರ ನಾಲ್ಕು ಮಂದಿ ಏನತ್ತಾರ ಗೊತ್ತಾನ, ಗೌಡನ ಮಗನ ಅಂತಾರ. ನಿನಗ ಒಂದು ವಿಷಯ ಹೇಳ್ತೀನಿ ಕೇಳಿ, ಗೌಡ್ತಿ ಎದಕ್ಕೆ ಈ ಪ್ಲಾನ್ ಮಾಡ್ಯಾಳ ಅಂದ್ರ, ಗೌಡನಿಂದ ಆಕಿಗೆ ಒಂದು ಕೂಸು ಹುಟ್ಟಿಲ್ಲ, ನಿನ್ನಿಂದ ಒಂದು ಕೂಸು ಮಾಡ್ಕೊಂಡ ತನ್ನ ಹೆಸರು ಮಾಡ್ಕೋಬೇಕತ್ತಾಳ. ನಾಳೆ ಒಂದು ಕೂಸು ಆತೈತಿ, ಆಗ ನಿನ್ ಮ್ಯಾಗಿನ ಆಶೆನ ಕಮ್ಮಕೈತಿ. ತನ್ನ ಸಂಸಾರ ಆತು, ತನ್ನ ಆಸ್ತಿ ಆತು, ತನ್ನ ವಜನ್ಕೆ ಆಗತ್ತ ಹೋಗ್ಬಿಡ್ತಾಳ. ಅವಾಗ ನಿನ್ ಆಸೆ ತೀರಿರ್ತೈತಿ. ಶಂಕರ್ಯ, ನೀನ್ ನಡಿ ಅಂದ್ರ ನೀ ಬೀದಿಗೆ ಬೀಳ್ಬೇಕಾಗೈತಿ. ನಾನು ನಿನಗ ಒಳ್ಳೇದ್ ಮಾಡ್ಬೇಕಂತ ಹೇಳಿ ಬಯಸಿದವ, ನಿನಗ ಕೆಟ್ಟದ್ ಮಾಡವಲ್ಲ. ನಾ ಹೇಳು ಮಾತ ಸ್ವಲ್ಪ ವಿಚಾರ ಮಾಡಿ ಕೇಳಿ ಶಂಕರು.
ಅಲ್ಲ, ಗೌಡ್ತಿ ನನ್ ಸಂಬಂಧ ಅವ್ರ ಅತ್ತಿನ ಹೊರಗೆ ಹಾಕ್ಯಾಳ. ಏನ ನನ್ ಸಂಬಂಧ ಏನ್ ಬೇಕಾದಲ್ಲ ಮಾಡಕ್ ರೆಡಿ ಇದಾಳ. ಆಕ್ಯಾಕ್ ನನಗ್ ಹಿಂಗ್ ಮೋಸ ಮಾಡ್ತಾಳ?
ನೋಡಿ ಶಂಕರು, ಗೌಡ್ತಿನ ತಂದು ಕೊಟ್ಟವ ನಾನ, ಆದ್ರ ನಿನಗ ಗೌಡ್ತಿನ ಬಿಡ ತಿಳಕತ್ತಿಲ್ಲ. ಯಾಕತ್ತಿಕ ಇರ್ತಕ ಎಲ್ಲಾ ಜಕ್ಕೊಳದ. ಯಾಕಂದ್ರ ನಾಳೆ ನಿನ್ ಜೀವಕ್ಕೊಂದು ಉಪಾಯ ದಾರಿ ಮಾಡ್ಕೋ, ನಿನ್ನ ಸಂಸಾರ ನಿನಗಾಗೋದ. ಗೌಡ್ತಿ ನಿನ್ನ ಕೂಡ ಕೊನಿತಕ ಇರಾಕೆಲ್ಲ. ವಿಚಾರ ಮಾಡ, ನಿನ್ನದೇ ಆದಂತ ಒಂದ್ ಸಂಸಾರ ಇರ್ತೈತಿ. ನಾಳೆ ನೀ ಮಹಾರಾಜನಾಗ ಮೀರಿಬಹುದು. ಇದಕ್ಕೆ ಹೆಂಗೈತಿ ನೋಡಿ ಶಂಕರು, ನಿನ್ ಜೀವನದ ವಿಚಾರ ಮಾಡ.
ಆಯ್ತು ಶೆಟ್ರೆ, ನೀವ್ ಹೇಳೋದೆಲ್ಲ ಬರೋಬರಿ ಐತಿ. ನಾನು ಒಂದ್ ಸ್ವಲ್ಪ ಕುತ್ಕೊಂಡು ವಿಚಾರ ಮಾಡಿ ನಿಮ್ಗೆ ಏನಂಬುದು ಹೇಳ್ತೇನೆ.
ನೋಡಿ ಶಂಕರು, ನಿನ್ ಜೀವನ ಉದ್ಧಾರ ಇಲ್ಲ ಇರ್ತಕ್ಕ ವಿಷಯ ತಿಳಿಸಿ ಹೇಳೇನಿ. ಏನ ನೀ ಹೆಂಗ್ ವಿಚಾರ ಮಾಡ್ತಿ ಮಾಡಿ ನನಗೆ ಹೇಳ. ಯಾಕತ್ತಕ ನೀನ್ ಬಾಳ ಬಂಗಾರ ಎಲ್ಲ ಆಸೆ ಪಟ್ಟವನ ನೋಡು. ನೀ ಹ್ಞೂ ಅಂದೈತಿಕ, ನನ್ನ ಕಡೆ ಒಂದ್ ಹೆಣ್ಣು ಐತಿ, ನಿನಗ ಮದ್ವಿ ನಾಳೆ ಅಂತ ಮಾಡಿಸ್ಬಿಡ್ತಾನ. ಏನೈತಿ ವಿಚಾರ ಮಾಡಿ ನನಗೆ ಹೇಳ. ಆತಿಲ್ಲ?
ಶಂಕ್ರು, ಶಂಕ್ರು ಇಲ್ಲಿ ನಿಂತಿದಿ? ನಾನಂತೂ ಇವತ್ತ ಭಾಳ ಖುಷಿಯಾಗದೀನಿ.
ಗೌಡ್ತಿಯರ ಯಾಕೆ ಖುಷಿ ಆಗಿದೆ ಅಂತ ಹೇಳಿಲ್ಲ?
ಯಾಕಂದ್ರೆ ನಾ ಈಸ್ ದಿನ ಹಗಲ ರಾತ್ರಿ ಏನ್ ಕನಸ್ ಕಾಣ್ತಿದ್ನಲ್ಲ, ನನಗ ಜೀವನದಾಗ ಏನ್ ಕಮ್ಮಿ ಬಿದ್ದಿತ್ಲಾ ಅದೇ ಆಯ್ತು. ಶಂಕ್ರು, ಆ ದೇವ್ರ ನಾ ಕೇಳ್ಕೊಂಡಿದ್ದನ್ನ ಕೊಟ್ಬಿಟ್ಟ.
ಅಂತದೇನ್ ರತ್ನ ನೀ ಖುಷಿ ಪಡ ಅಂತದು?
ಏನಂದ್ರ ನಾ ಪ್ರೆಗ್ನೆಂಟ್ ಆಗೀನಿ.
ಏನು ಪ್ರೆಗ್ನೆಂಟ್ ಆಗಿ?
ಹೌದ್ ಶಂಕ್ರು, ಇಷ್ಟು ದಿನ ಯಾವ ಕೊರಗಿತ್ತಲ್ಲ ಅದು ಇವತ್ತ ಬಗೆಹರಿತು. ಅದು ನಿನ್ನಿಂದ. ನಿನಗ ಎಷ್ಟು thanks ಹೇಳಿದ್ರುನು ಸರಿ ಹೋಗುದಿಲ್ಲ.
ಈ ತರ ನಿಮ್ಗೆ ಖುಷಿ ಆಗಿರ್ಬೋದು, ಆದ್ರ ನನಗೆ ಇದೊಂದ್ ಚೂರು ಇಷ್ಟ ಇಲ್ರಿ. ತೆಗಿರಿ.
ಶಂಕ್ರು, ಏನ್ ಮಾತಾಡತಿ? ನಾ ಪ್ರೆಗ್ನೆಂಟ್ ಆಗಿರೋದು ನೀ ಖುಷಿ ಆಗವಲ್ಲ?
ಇದೆಲ್ಲ ನಿಮಗ್ ಖುಷಿ ಆಗ್ಬೋದ್ರಿ, ನನಗ ಇದು ಇಷ್ಟ ಇಲ್ರಿ. ತೆಗಿರಿ.
ಶಂಕ್ರು ನಿಂದಿರ. ಯಾಕ್ ಶಂಕ್ರು, ನಾ ಪ್ರೆಗ್ನೆಂಟ್ ಆಗಿನ ನಿಂಗ್ ಖುಷಿ ಆಗವಲ್ದ?
ನೋಡ್ರಿ, ನಿಮ್ ಮಗು ನಿಮ್ ಸಂಸಾರ, ನಾ ಯಾಕೆ ಖುಷಿ ಪಡ್ಬೇಕ್ರಿ?
ಶಂಕ್ರು, ಹಂಗಂದ್ರೆ ಹೆಂಗ? ಇದು ನನ್ ಮಗು ಅಷ್ಟೇ ಅಲ್ಲ, ನಿಮ್ಮಿಬ್ಬರದು ಮಗು ಐತಿ.
ನನ್ ಮಗು ಹೆಂಗಾಕತ್ರಿ? ನಿಮಗ ಗಂಡ ಒಬ್ಬ ಮನ್ಯಾಗ ಅದಾನ್ರಿ. ಆದ್ರ ನನ್ ಮಗು ಅತ್ತೆ ನಮ್ಮ ನಿಮಗ್ ಬಿಟ್ರೆ ಊರ್ ಮಂದಿಗೆಲ್ಲ ಗೊತ್ತಿಲ್ರಿ.
ಶಂಕ್ರು, ಗೌಡನ್ ಇಟ್ಕೊಂಡಿರೋದ ಆ ವಿಷಯಕ್ಕ. ನಾ ಪ್ರೆಗ್ನೆಂಟ್ ಎಲ್ಲ ಆದ್ನಿ, ಆದ್ರ ಊರ್ ಮಂದೆಲ್ಲ ಏನ್ ಅನ್ಕೊಂತಾರ? ಮನ್ಯಾಗ ಗೌಡಿಲ್ಲ ಅಂದ್ರ ಬ್ಯಾರೆ ತರ ಮಾತಾಡ್ತಿದ್ರು. ಅದ್ರ ಸಂಬಂಧೆ ನಮ್ಮ ಅತ್ತಿ ಹೊರಗ್ ಹಾಕಿ ನನ್ ಗಂಡನ ಮನ್ಯಾಗ ಇಟ್ಕೊಂಡಿರೋದು. ನೋಡು, ಈಗ ಎಲ್ಲಾ ನಾ ಅನ್ಕೊಂಡಂಗೆ ಆಗೈತಿ. ನನ್ಗಂತೂ ಬಾಳ್ ಖುಷಿ ಆಗೈತಿ. ನಾ ಹೋಗಿ ಸ್ವೀಟ್ ಮಾಡ್ಕೊಂಡ್ ಬರ್ತೀನಿ, ಆಯ್ತು?
ಗೌರ್ತಿ ತನ್ನ ಮಗು ಆಗೈತೆ ಬರೀ ತನ್ನ ಸಂಸಾರದ ಹೇಳಿದ. ಆಕಿ ಎಷ್ಟ್ ಆಕಿ ಸಂಸಾರ ಅಂದ್ರೆ ಮುಟ್ಟೈತ್ಲ, ಹಂಗ ನನಗೊಂದ್ ಸಂಸಾರ ಅನ್ನೋದ್ ಬೇಕಲ್ಲ. ಶೆಟ್ ಹೇಳಿದಾಗ ಒಂದ್ ಯಾವ್ದೋ ಹೆಣ್ಣೈತೆ ಕಿರಾಣ, ಆಕಿ ಮದುವೆ ಆಗಿ ನಾನು ಸಂಸಾರ ಕಟ್ಟೋದ್ ಚಲೋ.
ನೋಡುವ ತಂಗಿ, ಬಡ್ಡಿ ಹಿಡ್ದ ನಮ್ಮ ಮನ್ಯಾಗ ದುಡ್ದ ನಾವು.
ಹ್ಞೂ
ಏನ್ ಈಗ ಇಬ್ರು ಹೊಸ್ತಾಗಿ ಮದುವೆ ಆಗ್ಯಾರಿ. ನೋಡಿ ಶಂಕರು, ಇನ್ ಮ್ಯಾಲತ್ತ ಎಲ್ಲಾ ತಲೆ ಅಂತ ತೆಗೆದ್ ಬಿಡ. ಅಗದಿ ನಿನ್ನ ಹೆಂಡತಿ ಕೂಡ ಸಂತೋಷದಿಂದ ಸಂಸಾರ ಮಾಡ್ಕೋತೇರಿ.
ಆಯ್ತ್ರಿ ಶೆಟ್ರ, ನೀವ್ ಹೇಳ್ದಂಗ ನಾನು ಹೆಂಡತಿ ಜೊತೆ ಚಂದಾಗಿ ಸಂಸಾರ ಮಾಡ್ಕೊಂಡು ಅಗದಿ ಆನಂದದಿಂದ ಇರ್ತೇನ್ರಿ.
ನೋಡ್ ತಂಗಿ, ಇನ್ ಮ್ಯಾಲತ್ತ ಈ ಬಾಳೆದೆಲ್ಲ ಜವಾಬ್ದಾರಿ ನಿನಗ ಬಿರುತ್ತೆ. ಏನ್ ನಿನ್ನ ಗಂಡ ಮೊದಲ ಬಿಡು, ಒಂದ್ ತಂದ್ ಕೊಡ್ತಾನು ಒಂದಿಲ್ಲ, ಅಲ್ಲಿ ಅದನ್ ತಂದ್ ಕೊಟ್ಟಿಲ್ಲ ಇದನ್ ತಂದ್ ಕೊಟ್ಟಿಲ್ಲ ಅಂತ ಗಂಡನ ಕೂಡ ಜಗಳ ಮಾಡಿ ಮನಸ್ಸೆಲ್ಲ ತಾಪ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹ್ಞೂ
ಏನ್ ನಿನ್ನ ಗಂಡ ಏನ್ ತಂದ್ ಕೊಡ್ತಾನಲ್ಲ ಅದನ್ನ ಬಂಗಾರ ತಿಳ್ಕೊಂಡು ಸಂಸಾರ ಮಾಡ್ಬೇಕ. ಈ ಕಲ್ಲ ನಿನ್ನ ಕೈಯಾಗ ತಂದ್ ಕೊಟ್ಟೇನಿ, ಇದನ್ನ ಹೆಂಗ ಕಟ್ಟ ಶಿಲೆ ಮಾಡ್ತಿ ನೀನ ಮಾಡ್ಬೇಕು ನೋಡುವ.
ಹ್ಞೂ ಆಯ್ತ್ರಿ ಕಕ್ಕಾರ, ನೀವ್ ಹೇಳ್ದಂಗೆ ರೀ. ನೀವ್ ಮಾಡ್ಕೊಟ್ರಿ ಅಂದ್ರ ನಿಮ್ ಹೆಸರು ತಗೊಂಡ್ ಬರ್ತೇನ್ರಿ ಕಕ್ಕಾರ. ನನ್ ಗಂಡನ್ ಜೋಡಿ ನಾ ಚಂದ ಸಂಸಾರ ಮಾಡ್ಕೊಂತಿರ್ತೇನ್ರಿ. ನೀವ್ ಇಲ್ಲೇ ಕುಂದ್ರಿ ಕಕ್ಕಾರ, ನಾ ಚಹಾ ಮಾಡ್ಕೊಂಡ್ ಬರ್ತೇನಿ.
ಆಯ್ತು, ಮಾಡ್ಕೊಂಡ್ ಬಾರು.
ನೋಡಿ ಶಂಕರು, ನಿನಗೊಂದ ಮಾತು ಹೇಳ್ತಾನ. ಈಗ ಹೆಣ್ಣು ತೆಗೆದ ನಾನಾ ಮದ್ವೆ ಮಾಡೇನಿ, ಸುಖದಿಂದ ಸಂಸಾರ ಮಾಡೋದು ನಿನ್ನ ಕರ್ತವ್ಯ. ಇನ್ನ ಗೌಡ್ತಿನ ಬಾ ತಲೆ ಕೆಡ್ಸೋಕ್ ಹೋಗ್ಬೇಡ. ಇನ್ ಹೆಂಗ ಉಪಯೋಗ ಮಾಡ್ಕೋಬೇಕಂತ ಗೌಡ್ತಿನ ಊಟದಾಗ ಉಪ್ಪಿನಕಾಯಿ ಇರ್ತಾರಲ್ಲ ಆ ಟೈಪ್ ಆಕಿನ ಅಷ್ಟ ಮಾಡ್ಕೊತ ಹೋಗ್ಬೇಕ. ಬಾ ತಲ್ಯಾಗ ತಗೊಂಡ ಮತ್ ನಿನ್ ಹೆಂಡ್ತಿನ ಹೊಡಿದು ಬಡಿದು ಇದನ್ನ ಯಾವ್ದು ಮಾಡಕ್ ಹೋಗ್ಬೇಡ. ಏನ ನಿನ್ನ ಬಾಳೆ ಉದ್ಧಾರ ಆಗಲತ್ತೇಳಿ ಇದನ್ನ ಮಾಡೇನಿ. ನಿನ್ಗೇನ್ ಬೇಕಲ್ಲ ಅವತ್ತು ಹಿಡ್ಕೊಳ್ಳೋದ. ಆದ್ರೆ ಏನ ಸಮಯ ಕಟ್ಟ ಅಲ್ಲಿ ಉಪಯೋಗ. ಆದ್ರೆ ಹೆಚ್ಚ ಹೆಂಡತಿ ಮೇಲೆ ಕಾಳಜಿ ಇರ್ಬೇಕು ನಿಂದು. ಈಗ ನಿನ್ ತಲೆಯಾಗಿರ್ಲಪ್ಪ. ಏನ ಶಂಕರು, ನಾ ಮಾಡಿದ್ದು ನೀ ಮುಂದೆ ನೆನಸ್ತಿ, ಈಗ ನೆನಸೋದಿಲ್ಲ. ಆತಿಲ್ಲ?
ಆಯ್ತ್ರಿ ಶೆಟ್ರ, ನೀವ್ ಮಾಡಿದ್ದು ನನ್ನ ಒಳ್ಳೇದಕ್ಕನ. ನನ್ ಸಂಸಾರ ಚಂದ ಇರ್ಲಿ, ನಾ ಉದ್ಧಾರ ಆಗ್ಲಿ ಅಂತ ಮಾಡಿರ್ಲ. ನಾ ಚಲೋ ತಂಗಿ ಸಂಸಾರ ಮಾಡ್ಕೊಂಡ್ ಹೋಗ್ಕೊಂಡ್ರಿ. ಆಮೇಲೆ ಎಲ್ಲಿ ಹೆಂಗಿರ್ಬೇಕು ಅಲ್ಲಿ ಹಂಗ ಇರ್ತೇನ್ರಿ.
ಆಯ್ ಶಂಕರು, ನೀನ್ ಒಳ್ಳೆಯಕ್ಕ ಎಲ್ಲ ಮಾಡೀನಿ. ನೀನ್ ತಿಳ್ಕೊಂಡು ಸಂಸಾರ ಮಾಡೋದು ನಿನ್ ಜವಾಬ್ದಾರಿ. ನಲ್ಲಿಪ್ಪ, ನಾನ್ ಸ್ವಲ್ಪ ಕೆಲಸ ಐತಿ, ನಾನು ನಡೀತೀನಿ.
ನೀವೆಲ್ಲ ನಮಗ್ ಬುದ್ಧಿ ಹೇಳಿ ನೀವು ಉದ್ಧಾರ ಆಗ್ರಿ. ನಡ್ರಿ ಸಾಕ.
ಶೆಟ್ಟಿ, ಶಂಕರು ಯಾಕೋ ಮನೆಗೆ ಬರಾವಲ್ಲ. ನಾನು ನೋಡ್ದೆ, ದಾರಿನೂ ಕಾಯ್ದೆ, ಒಟ್ಟ ನನ್ ಕಡೆ ಬರಾವಲ್ಲ. ಅಂತ ಏನಾಗೈತಿ? ಅವ ಏನ್ರಿ ಸಮಸ್ಯೆ ಒಳಗ್ ಬಿದ್ದಾನ?
ಹಂಗಲ್ರಿ ಗೌಡ್ತಾರ, ಈಗ ಶಂಕರಂದ ಮದುವೆ ಆಗೈತಿ, ತಮ್ಮಗ ಸಂಸಾರ ಮಾಡಾಕತ್ತಾನ, ಕೆಲ್ಸಕ್ಕೆ ಹೆಂಗ್ ಬರ್ತಾನ ಹೇಳ್ರಿ? ನೀವು ಹುಚ್ಚದಾರನ್ರಿ?
ಹಾ, ಮದ್ವೆಗ್ಯಾನ? ಶೆಟ್ಟಿ, ನೀ ನನ್ ಜೋಡಿ ತಮಾಷೆ ಮಾಡಾತಿಲ್ಲ? ಅದ್ ಹೆಂಗ್ ಮದ್ವೆ ಆಗ್ತಾನವ? ನನ್ ಬಿಟ್ಟು ಇನ್ನೊಬ್ಬಕಿ ಜೋಡಿ ಹೆಂಗ್ ಸಂಸಾರ ಮಾಡ್ತಾನ ಶೆಟ್ಟಿ? ಇಲ್ಲ, ನನ್ ಶಂಕ್ರು ಬಗ್ಗೆ ನನಗ್ ಗೊತ್ತೈತಿ, ಅವನಿಗೆ ನಾನೇ ಸರ್ವಸ್ವ.
ಅಲ್ರಿ ಗೌಡ್ತಾರ, ಯಾರ ಹೇಳಿ ಕೇಳಿದ ಮಾಡ್ತಾರ ತಿಳ್ಕೊಂಡ್ರೆ ನೀವು? ಶಂಕರಗ ಅವಂಗ ಮದುವೆ ಆಗ್ಬೇಕಾಯ್ತು, ಪಾಪ ಅನಾಥದಾನ, ತುತ್ತು ಕೂಳಿಯಾಗೆ ನಿಮ್ಮ ಮನ್ಯಾಗ ದುಡಿಯಾಕಿದ್ದ. ನಾಳೆ ಅವಂಗೂ ಒಂದು ಹೆಂಡತಿ ಮಕ್ಕಳ ಬ್ಯಾಡ್ರಿ. ಯಾವತ್ತು ನಿಮ್ ಮನ್ಯಾಗ ಮುಪ್ಪಾಗಿ ಸಹಾಯ ಹೇಳ್ತೀರಿ ನಮ್ಗ?
ಶೆಟ್ಟಿ, ನೀ ಹೇಳಿದ್ದು ಬರೇ ನನಗ ಕಿವಿಯಾರ ಕೇಳ್ಸ್ಕೊಳಿಕ್ ಆಗವಲ್ದ. ಇನ್ನ ಅವ ಇನ್ನೊಬ್ಬಕಿ ಜೋಡಿ ಸಂಸಾರ ಮಾಡ್ತಾನಂದ್ರ ನಾ ಹೆಂಗ್ ಸಹಿಸ್ಕೊಳ್ಳು?
ಹಂಗ ಸಹಿಸ್ಕೊಳಬೇಕ್ರಿ. ಈಗ ಹಿಡಿದು ನೀವ್ ಹೇಳ್ದಂಗ ಕೇಳಿಲ್ರಿ ಅವ. ಈಗ ಮದುವೆ ಆಗ್ಯಾನ, ನಿಮ್ಗೆ ಸಿಟ್ಟು ಬತ್ತ ಅಲ್ರಿ? ನಿಮ್ ಮನ್ಯಾಗ ನಿಮ್ ಗಂಡನ ಇಟ್ಕೊಂಡ ನೀವು ಶಂಕರನ್ ಮನಸ್ ಮಾಡ್ರಿ, ಆ ಶಂಕರ ನಿಮ್ನ ಕೇಳಿದ ನೀ ಮಾತ.
ಶೆಟ್ಟಿ, ನಂಗ್ ಇದೆಲ್ಲ ಗೊತ್ತಿಲ್ಲ. ಅವನ್ ಸಂಬಂಧ ಬೇಕಂದ್ರ ನನ್ ಗಂಡನ್ ಬಿಡ್ತೀನಿ, ಆದ್ರ ಅವನಂತೂ ಬಿಟ್ ಕೊಡುದಿಲ್ಲ.
ಹುಚ್ಚ ಗೌಡ್ತಾರ, ಇನ್ನಾರ ಶಾನ್ಯಾರ ಆಗ್ರಿ. ಅಲ್ರಿ ಶಂಕರನ ಬೇಕಂದ್ರ ಹೆಂಗ್ರಿ? ಈಗ ಮದುವೆ ಆಗೈತಿ, ಬ್ಯಾಡ ಬರ್ತಾವ್ರಿ. ಅಲ್ರಿ ದೇವ್ರಂತ ನಿಮ್ ಅತ್ತಿಗೆನೂ ಹೊರಗೆ ಹಾಕಿರಿ, ಗಂಡನ ಕುಡಿಯಾಕ ಹಚ್ಚಿ ಅಳಗಾಲು ಹಿಡಿದ್ರಿ, ನಿಮ್ ಸಂಸಾರ ನೀವ ಹಾಳು ಮಾಡ್ಕೊಳತ್ತೀರಿ. ಏನ್ ಮಾಡ್ತಾರ ಶಾನ್ಯಾರಾಗಿ ಕಮ್ಗ ನೀವು ಸಂಸಾರ ಮಾಡ್ಕೊತವ್ರಿ. ಊರಾಗ ಎಂತ ಮಂತಾನ ಐತಿ ನಿಮ್ಮದ, ಎಲ್ಲಾ ಮಂತಾನ ಹಾಳು ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಊರಾಗ ಈಗ ನಾಲ್ಕು ಮಂದಿ ಮಾತಾಡಕ್ತಾರ, ಸಣ್ಣ ಗೌಡ್ತಿ ಬಂದಿಂದ ಅವ್ರ ಮನಿತನ ಹಾಳಾಗಿ ಹೋಯ್ತಂತೇಳಿ. ಇನ್ನಾರ ಅದನ್ನ ಸುದ್ದಿ ಮಾಡಾಕರ ವಿಚಾರ ಮಾಡ್ರಿ.
ಶೆಟ್ಟಿ, ನೀ ಹೇಳುದು ನನ್ಗೇನು ಕಿವ್ಯಾಗ ಹೋಗೋಲ್ದ. ಈಗ ನನ್ಗ ಬರೇ ಶಂಕ್ರಂದ ನೆನಪ ನೋಡು. ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ನೀ ನನಗ ಸಹಾಯ ಮಾಡಬೇಕು. ನೀ ದಯವಿಟ್ಟು ನಿನ್ ಶಂಕ್ರುಗ್ ಏನ್ ಬೇಕಾದ್ ಹೇಳ. ಮೊದಲು ಒಪ್ಸಿದ್ಲ ಹಂಗ ಒಪ್ಪಿಸಿ ನನ್ನಂತ ಕರ್ಕೊಂಡ್ ಬಾರ.
ನೋಡ್ರಿ ಗೌಡ್ತಾರ, ಮೊದಲಿಗೆ ನಾ ಮನ್ ತುನಿ ಕೆಲಸ ಮಾಡೇನ್ರಿ. ಇನ್ ಹಗಲೆಲ್ಲ ಶಂಕರನ ಸಂಸಾರ ಹಾಳ್ ಮಾಡಾಕ ನಾ ರೆಡಿ ಇಲ್ರಿ. ದಯವಿಟ್ಟು ನಿಮ್ ಮನಿಷಿ ಬೇಕಾರ ಮನಿಷಿ ಬಂದ್ರೆ ಕೆಲ್ಸಕ್ಕೆ ಇಟ್ಕೋರಿ, ಇಲ್ಲ ಬ್ಯಾಡ ತೊರಹಾಕ್ರಿ. ಆದ್ರ ಪಳ್ಳಳಿ ನನಗ್ ಒಪ್ಸುದಾಗ ಒಪ್ಪಿಸ್ಬೇಡ್ರಿ, ನಿಮ್ ಕೈ ಮುಗಿದು ಕೇಳ್ಕೊತನ್ರಿ.
ಅಂದ್ರ ನೀ ನನಗ್ ಸಹಾಯ ಮಾಡುದಿಲ್ಲ ಅಂದಂಗಾಯ್ತು.
ನನ್ನ ಕೈಲಿ ಆಗೋದಿಲ್ರಿ ಗೌಡ್ತಾರ, ಒಟ್ಟ ನಂಗೆ ಸಹಾಯ ಮಾಡುವಂತೂ ಆಗೋದಿಲ್ರಿ.
ಇಲ್ಲ, ನೀವೆಲ್ಲ ಬಿಟ್ರು ನಾನ್ ನನ್ ಶಂಕ್ರನ್ ಬಿಟ್ಕೊಡುದಿಲ್ಲ. ಅವನ್ ಮನೆಗೆ ಹೋಗ್ತೀನಿ, ಅವನ್ನ ನನ್ ಜೋಡಿ ಕರ್ಕೊಂಡ್ ಬರ್ತೀನಿ.
ಅಲ್ರಿ ಗೌಡ್ತಾರ, ಹಿಂದ್ ನಮ್ ತೋಟದಾಗ ಬುದ್ಧಿ ಹೇಳಕ್ ಬಂದಾಗ ನನಗ ನಾಯಿ ಪುಣ್ಯತೆ ಮಾತಾಡಿದ್ರಿ. ಎತ್ತರ ಮಾತಾಡಿ ನನಗ ಅವಮಾನ ಮಾಡಿ ಹೊರಗೆ ಹಾಕಿರಿ. ಅವತ್ತ ಇವತ್ತ ಶಂಕರಾನ್ ಮದುವೆ ಆಗೈತ, ನಾನು ಮಾರಿ ಎಟಗ ಮಾಡ್ಯಾವ ನೋಡಿ ಸಾಣದ ಅಂತೂ ದೇವ್ರ ಪುಣ್ಯದಿಂದ ಶಂಕರಾನ್ ಮದುವೆ ಮಾಡಿ ಸಂಸಾರ ಮೆಟ್ಟಿಗೆ ಐತ. ಶಂಕರ್ಯ ಗೌಡ್ತಿನ ಬಿಡ್ತಾನಿಲ್ಲೋತೆ ವಿಚಾರದಾಗಿದ್ನ್ಯಾ. ಆದ್ರೂ ಇವತ್ತ ಶಂಕರ್ಯ ತನ್ನ ಹೆಂಡತಿನ ಕರ್ಕೊಂಡ್ ಹೋಗೋದು ಕಣ್ತುಂಬ ನೋಡಿ ಸಂತೋಷ ಆತ್ ನನಗ. ಇನ್ನು ಗೌಡ್ತಿ ಏನಾರ ಮಾಡ್ಕೊಳಕ್ತ ತನ್ನ ಸಂಸಾರ ಸುದ್ದ್ ಮಾಡ್ಕೊಳಕ್ ಹೋಗಿ ಇನ್ನೊಬ್ರ ಸಂಸಾರ ಹಾಳು ಮಾಡಕತ್ತೇಳಿಕ್ಕಿ. ದೇವ್ರಂತ ಶಂಕರ್ಯ ಈಗ ಕೈಯಾಶಕ್ಕ ಸತ್ಯಾನಾಶ ಹೋಗಿದ್ದ. ಏನೋ ಆ ದೇವ್ರ ತಲ್ಯಾ ನನಗ್ ಬುದ್ಧಿ ಕೊಟ್ಟ ಶಂಕರ್ಯಾಗ ಬುದ್ಧಿ ಹೇಳಿ ಮದ್ವಿ ಮಾಡಿಸಿನಿ. ಇರ್ಲಿ, ನಾ ಬಂದದ್ ದಗದಂತೂ ಮುಗೀತು. ಇನ್ನ ಗೌಡ್ತಿ ಏನಾರ ಮಾಡ್ಕೊಳಕ್ತ. ದೇವ್ರ ಶಂಕರ್ಯಾನ ಸಂಸಾರ ಒಂದ ಚಂದಂಗ್ ಕಾಪಾಡಪ್ಪ, ನೀನ್ ಕೈ ಮುಗಿದು ಬಿಡ್ಕೋತ ನೋಡಿ.
ಶಂಕ್ರು, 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 ಯಾರಕ್ಕೆ?
ಅಲ್ರಿ ಗೌಡ್ತಿಯವ್ರ, ಏನು ಗೊತ್ತಿಲ್ಲ ನಂಗೆ ಯಾಕೆ ಕೇಳತ್ತೀರಿ? ಈಕೆ ಬೇರೆ ಯಾರೋ ಅಲ್ರಿ, ನನ್ನ ಧರ್ಮ ಪತ್ನಿ ರೀ.
ಶಂಕ್ರು, ನಾನ್ ನಿನ್ನೆ ನಂಬ್ಕೊಂಡ ಅಲ್ಲಿ ಕಾಯ್ಕೊಂಡ್ ಕುಂತಿದ್ರ ನೀ ಈಕಿನ್ ಮದ್ವೆ ಆಗಿ ನನಗ್ ಹೇಳಾರ್ದಂಗ್ ಮದ್ವೆ ಆಗಿ ನಿನಗ್ ಮನಸ್ಸರ ಹೆಂಗ್ ಬಂತು?
ನೋಡ್ರಿ ಗೌಡ್ತಿಯವ್ರ, ಆಗೋದಲ್ಲ ಆಗಿ ಹೋಗೈತಿ. ನಾನ್ ನಿಮ್ಗೆ ಎಲ್ಲ ತಿಳಿಸಿ ಹೇಳ್ತೇನ್ರಿ. ನಿಮ್ಗೆ ದಯವಿಟ್ಟು ಮನಿಗ್ ಹೋಗ್ರಿ, ನಾ ಬಂದ್ ಆಮೇಲೆ ಭೇಟಾಕನ್ನಿ.
ಶಂಕ್ರು, ನಿನ್ ಕಾಯಾಗತ್ತೆ ಎಷ್ಟೋ ದಿನ ಆಯ್ತ್ ನಾನು ನನ್ ಕಣ್ಣಿಸದ್ಕೆ ಬಿದ್ದಿಲ್ ನೀನ. ನೋಡು, ಅದೆಲ್ಲ ನನಗ್ ಗೊತ್ತಿಲ್ಲ. ಈಗ ನೀ ನನ್ ಜೋಡಿ ಬರ್ಬೇಕ, ಬಾ.
ರೀ, ಯಾರು ಇವ್ರು?
ಶಂಕ್ರು, ನಾ ನಿನ್ ಸಂಬಂಧ ಕಾಯ್ಕೊಂಡು ಮನ್ಯಾಗ ಕುಂತಿದ್ರ ಈಗ ಬರ್ತಿ ನಾಳೆ ಬರ್ತಿ ಅಂತ ಕೂತಿದ್ರ ನೀ ಈಕಿನ್ ಲಗ್ನ ಆಗಿ ಎಲ್ಲಿ ನಿಂದ್ರು? ಏ ಒಂದ್ ಸ್ವಲ್ಪ ಸೆಟ್ ಆಗಂಗಿಲ್ಲ ಈಕಿ ನೋಡ. ನಾ ಎಷ್ಟ್ ಚಂದ ಅನಸ್ತೀನಿ. ಶಂಕ್ರು ಬ್ಯಾಡ, ಬಾ ಹೋಗುನ, ನಮ್ ಮನಿಗ್ ಹೋಗುನ್ ಬಾ, ಬಾ ಹೋಗುನ್.
ಗೌಡ್ತರ ಸ್ವಲ್ಪ ಹೇಳ್ ಅರ್ಥ ಮಾಡ್ಕೊರಿ, ನಾ ಬಂದ್ ಬೇಕಾಗ್ತದೆ.
ಏ ಯಾರ್ ನೀನು? ಹಿಂಗ್ಯಾಕ್ ನನ್ ಗಂಡನ್ ಜಗ್ಗಾಡಕತ್ತಿ?
ಏ ನೀನ್ ಮಾತಾಡ್ತೀಯ? ಇವತ್ ಬಂದಕ್ಕಿ ನಿನ್ನ.
ಗೌಡ್ತೇವ್ರ ನೋಡ್ರಿ, ಬರ್ತೀನಿ ಬರ್ರಿ. ನೋಡ್ರಿ ಅನ್ಕ, ನಾ ಗೌಡ್ತೇವ್ರನ್ನ ಮನಿತನ ಬಿಟ್ಟ ಬರ್ತೀನಿ. ನಿನಗ್ ಬಂದ ಎಲ್ಲಾನು ತಿಳಿಸಿ ಹೇಳ್ತಾನ. ನೀವು ಒಟ್ಟ ಟೆನ್ಷನ್ ತಗೋಬೇಡ, ಆರಾಮಾಗಿರ ನಡಿ.
ಅಲ್ಲ, ಯಾರಕ್ಕೆ ಈ ತರ ನನ್ ಗಂಡನ ಮೈ ಮುಟ್ಟಿ ಕೈ ಮುಟ್ಟಿ ಜಕ್ಕೊಂಡ್ ಹೋತಾಳಂದ್ರ ಇದು ಏನು? ನನ್ಗೇನು ಒಂದು ತಿಳಿಯಲ್ದು. ಹಾ, ಇದ್ರಾಗ ಏನೋ ಐತಿ, ಮೊದಲು ಹೋಗಿ ಆ ಕಾಕ ಕೇಳ್ಬೇಕು.